ನಂಗೆ ಮತ್ತೆ ಹೋಗ್ತವೆ.
Hi guys, ಇಲ್ಲೇ ಬ್ಯಾಂಕ್ ಹತ್ರ ಹೋಗಿದ್ವಿ. ಬರಬೇಕಾದ್ರೆ ಕಣ್ಣಿಗೆ ಐಸ್ ಆಪಲ್ ಕಾಣಿಸ್ತು ಅಂತ ಅಲ್ಲೇ ಗಾಡಿನ ನಿಲ್ಲಿಸ್ಬಿಟ್ಟು ಐಸ್ ಆಪಲ್ನ ಎತ್ಕೊಂಡು ಮನೆಗೆ ಬಂದ್ವಿ. ಇದ್ರ ಬೆನಿಫಿಟ್ಸ್ ಏನಾದರೂ ನೀವು ಕೇಳಿದ್ರೆ ನಿಜ ಶಾಕ್ ಆಗ್ತೀರಾ. ಯಾಕಂದರೆ ಒಂದೇ ಹಣ್ಣಲ್ಲಿ 5ರಿಂದ 6ರಷ್ಟು ಬೆನಿಫಿಟ್ಸ್ ಇದೆ ಅಂತ ಅಂದರೆ ಯಾರೂ ಕೂಡ ನಂಬೋದಿಲ್ಲ. ಹೌದು, ಇದರಲ್ಲಿ ವಿಟಮಿನ್ ಎ ಮತ್ತು ಬಿ, ಸಿ ಮತ್ತು ಡಿ ಮತ್ತು ಮೆಗ್ನೀಷಿಯಮ್ ಮತ್ತು ರಂಜಕ, ಕಬ್ಬಿಣದ ಅಂಶ ಎಲ್ಲನೂ ಇರೋದ್ರಿಂದ ನಮ್ಮ ಬಾಡಿಗೆ ತುಂಬಾ ಒಳ್ಳೆಯದು. ಆ್ಯಂಡ್ ಬೇಕಾಗಿರೋದೆಲ್ಲನೂ, ನಮ್ಮ ಬಾಡಿಗೆ ಬೇಕಾಗಿರೋದೆಲ್ಲನೂ ಒಂದೇ ಹಣ್ಣಲ್ಲಿನೇ ಸಿಗುತ್ತೆ. ಇದನ್ನು ತಿನ್ನೋದ್ರಿಂದ ಬಾಡಿ ತಂಪಾಗಿ ಇರುತ್ತೆ. ಮತ್ತು ಈ ಸಮ್ಮರಲ್ಲಿ ಕೂಡ ತುಂಬಾ ಒಳ್ಳೆಯದಂತ ಹೇಳ್ಬೋದು. Because constipation problem ಏನಾದರೂ ಇತ್ತು ಅಂದರೆ ಇದನ್ನು ತಿನ್ನೋದ್ರಿಂದ ಅದು ಕೂಡ ಹೋಗುತ್ತೆ. ಮತ್ತು ಇದನ್ನು ಜಾಸ್ತಿ ಪ್ರೆಗ್ನೆನ್ಸಿ ಇರೋರು ತಿಂದರೆ ತುಂಬಾ ಒಳ್ಳೆಯದು. ಯಾಕಂದರೆ ಪ್ರೆಗ್ನೆನ್ಸಿ ಇರೋರಿಗೇ ಜಾಸ್ತಿ ಕಾನ್ಸ್ಟಿಪ್ಯೂಷನ್ ಪ್ರಾಬ್ಲಮ್ ಬರೋದು. ಸೊ ಹಾಗಾಗಿ ಹೇಳ್ತಾ ಇರೋದಷ್ಟೇ. ಆ್ಯಂಡ್ ಇದ್ರ ಬೆನಿಫಿಟ್ಸ್ ಏನೆಲ್ಲ ಇದೆ ಅಂತ ತಿಳ್ಕೊಂಡ್ರಿ ಅಲ್ವಾ? ಆ್ಯಂಡ್ ಒಮ್ಮೆ ಇದನ್ನು ಚೆನ್ನಾಗಿ ಕಟ್ ಮಾಡಿಬಿಟ್ಟು ಎಳ್ನೀರಿಗೆ ಬೆರೆಸ್ಕೊಂಡು ಕುಡೀರಿ, ತುಂಬಾ ಚೆನ್ನಾಗಿರುತ್ತೆ ಟೇಸ್ಟು. ಹಾಗೆ ತಿನ್ನೋದಕ್ಕೂ ಕೂಡ ಮಸ್ತಾಗಿರುತ್ತೆ. ನನಗೆ ಹಾಗೆ ತಿನ್ನೋದಕ್ಕೇ ಇಷ್ಟ ಆಗುತ್ತೆ. ಸೊ ಇದನ್ನು ಎಳ್ನೀರಿಗೆ ಹಾಕ್ಕೊಂಡು ಕುಡಿದ್ರೂ ತುಂಬಾ ಚೆನ್ನಾಗಿರುತ್ತೆ. ನಿಮಗೆ ಯಾವ ರೀತಿ ಇಷ್ಟ ಆಗುತ್ತೆ ಆ ರೀತಿ ಒಮ್ಮೆ ಟ್ರೈ ಮಾಡಿ, ಹೇಗಿದೆ ಅಂತ ಕಮೆಂಟ್ ಮಾಡಿ. ಇದೇ ಥರ ಹೆಚ್ಚು ಹೆಚ್ಚು ವೀಡಿಯೋದೊಂದಿಗೆ ನಾನು ನಿಮ್ಮ ಮುಂದೆ ಬರ್ತೀನಿ. ನನ್ನ ಚಾನಲ್ಗೆ ದಯವಿಟ್ಟು ಸಪೋರ್ಟ್ನ ಮಾಡಿ. ಆ್ಯಂಡ್ ಇಷ್ಟೇ ನಾನು ನಿಮ್ಮ ಹತ್ರ ಕೇಳ್ಕೊಳ್ಳೋದು, ನಿಮ್ಮ ಸಪೋರ್ಟ್ ಯಾವಾಗಲೂ ನನ್ನ ಮೇಲೆ ಇರಲಿ. ಹಾಗೆ ನಿಮ್ಮ ಒಂದು ಸಪೋರ್ಟ್ ನನ್ನ ಮೇಲೆ ಇದ್ದರೆ <laughs> ನನಗೂ ಕೂಡ ವೀಡಿಯೋಸ್ ಮಾಡೋದಕ್ಕೆ ಇನ್ನೂ ಹೆಚ್ಚು ಹೆಚ್ಚು ಮನಸ್ಸಾಗುತ್ತೆ ಅಂತ ಕೇಳ್ಕೊಳ್ತಾ ಇದ್ದೀನಿ. ಸೊ ಪ್ಲೀಸ್ ಯಾರೆಲ್ಲ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಲೈಕ್ ಮಾಡೋದನ್ನು ಮರಿಬೇಡಿ. Thank you for watching. Lots of love. Bye.